ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತು ನಾನು ಕ್ಯಾಪ್ಸಿಕಮ್ ಆಲೂಗಡ್ಡೆ ಕರಿನ ಮಾಡಕತ್ತೀನಿ ಅಥವಾ ಕ್ಯಾಪ್ಸಿಕಮ್ ಆಲೂಗಡ್ಡೆ ಮಸಾಲ, ಎರಡ್ದಾಗ ಏನಾರ ತಿಳ್ಕೊರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ಇದನ್ನು ನಾವು ಚಪಾತಿ, ಪೂರಿ, ಪರೋಟ ಮತ್ತು ಎಲ್ಲ ಥರ ರೈಸ್ ಜೊತೆನೂ ತಿನ್ಬೋದು. ಬರ್ರಿ ಹಂಗಂದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಎಣ್ಣೆ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ. ಅದಕ್ಕೆ ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಒಂದು ಪಲಾವ್ ಎಲೆ ಇದನ್ನೆಲ್ಲ ಹಾಕಿ ನೆಕ್ಸ್ಟ್ ಒಂದೆರಡು ಉಳ್ಳಾಗಡ್ಡಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಒಂದೆರಡು ಮೆಣಸಿನ್ಕಾಯಿನೂ ಈ ಥರ ಉದ್ದಗೆ ಕಟ್ ಮಾಡಿ ಹಾಕೋಬೇಕು. ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ಹಾಕ್ಕೊಂಡು ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ಟೊಮೆಟೊ ಹಾಕೋಬೇಕು. ಟೊಮೆಟೊ ಫುಲ್ ಸಾಫ್ಟ್ ಆಗುವವರೆಗೂ ಇದನ್ನು ಬೇಯಿಸ್ಕೋಬೇಕು. ನಡುವೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಟೊಮೆಟೊ ಲಘುನ ಸಾಫ್ಟ್ ಆಗ್ತವೆ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಟೊಮೆಟೊ ಫುಲ್ ಸಾಫ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಕೆಂಪು ಖಾರ ಪುಡಿ, ಇದನ್ನೆಲ್ಲನೂ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಿಸಿನೀರಾಗ ಗೋಡಂಬಿನ ಒಂದು ಐದು ನಿಮಿಷ ನೆನೆಸ್ಕೊಂಡಿರ್ಬೇಕು. ಒಂದೆರಡು ಉಳ್ಳಾಗಡ್ಡಿ, ಒಂದು ಎಂಟು ಹತ್ತು ಗೋಡಂಬಿ, ಒಂದೆರಡು ಉಳ್ಳಾಗಡ್ಡಿನ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಸಣ್ಣಗೆ ರುಬ್ಕೊಂಡು ಅದನ್ನು ಹಾಕ್ಕೋಬೇಕು. ಇದನ್ನು ಹಾಕಬೇಕು. ಇದನ್ನು ಹಾಕಿದ್ರಷ್ಟೇ ಈ ಮಸಾಲ ಭಾರಿ ಮಸ್ತ್ ಆಕೈತಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಡು ಮಟ್ಟ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡ್ರೆ ತಳ ಅದು ಹಿಡಿಯಂಗಿಲ್ಲ. ನಾನು ಅದ ಜಾರಿಗೆನ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೀನಿ. ಬೇಕಂದ್ರೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ನಿಮಗೆ ತಿಕ್ನೆಸ್ ನೋಡಿಕೊಂಡು ನೀರನ್ನು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನು ಟೊಮ್ಯಾಟೊ ಮೆತ್ತಗಾಗಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ನೋಡಿನ ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಮೂರು ನಿಮಿಷ ಚಲೋ ಕುದಿಸ್ಕೋಬೇಕು. ಸೈಡಿಗೆ ಎಣ್ಣೆ ಬರಬೇಕು, ಆ ಥರ ಇದನ್ನು ಕುದಿಸ್ಕೊಂಡು ಮತ್ತು ಈ ಥರ ಕ್ಯಾಪ್ಸಿಕಮ್ನ ಒಂದೇ ಲೆವೆಲಾಗಿ ಕಟ್ ಮಾಡ್ಕೊಂಡೀನಿ. ಅದನ್ನು ಹಾಕ್ಕೊಂಡು ಒಂದು ಸೆವೆಂಟಿ ಪರ್ಸೆಂಟ್ ಆಲೂಗಡ್ಡಿನ ಕುದಿಸಿ ಇಟ್ಕೊಂಡಿದ್ದೆ, ಎರಡು ಆಲೂಗಡ್ಡಿನ ಅದನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀರು ಹಾಕ್ಕೋಬೇಕು. ನಿಮಗೆ ಕರೆಕ್ಟ್ ಅನಿಸಿದ್ರೆ ಬಿಡ್ಬೋದು. ನಾನಿಲ್ಲೇ ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಗಿತ್ತು, ಮತ್ತು ಇನ್ನೂ ಕುದಿಸಿದ್ರೆ ಇನ್ನೂ ಜಾಸ್ತಿ ಗಟ್ಟಿ ಆಕೈತೆ ಅಂಥೇಳಿ ಇದಕ್ಕೆ ನೀರನ್ನು ಹಾಕ್ಕೊಳಕತ್ತೀನಿ.
ಚಪಾತಿಗೆ, ಪೂರಿಗೆ ಮತ್ತು ಪರೋಟ ಆದರೆ ಸ್ವಲ್ಪ ಗಟ್ಟಿನ ಇರಬೇಕು. ರೈಸ್ ಜೊತೆ ಆದರೆ ಸ್ವಲ್ಪ ತೆಳ್ಳಗಾದರೂ ನಡೀತೈತಿ. ಇದನ್ನೆಲ್ಲ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಎರಡು ಮೂರು ನಿಮಿಷ ಕುದಿಸ್ಬೇಕು. ಮತ್ತು ಇದು ಎಣ್ಣೆ ಬರೋ ಮಟ್ಟ ಕುದಿಸಿದ್ರೆ ಈ ಕ್ಯಾಪ್ಸಿಕಮ್ ಆಲೂ ಮಸಾಲ ರೆಡಿ ಆಕೈತಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನು ದಿನ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ಇದನ್ನು ನಾವು ಜೀರಾ ರೈಸ್ ಮತ್ತು ವೈಟ್ ರೈಸ್, ಚಪಾತಿ, ಪೂರಿ, ಪರೋಟ ಎಲ್ಲದ್ರ ಜೊತೆನೂ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.